ಸ್ನೇಹಿತರೆ ನಮಸ್ಕಾರ. Ten Trees Film Production House YouTube channel ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಮ್ಮ ಸ್ನೇಹಾಲಯಂ ಕ್ರಿಯೇಷನ್ಸ್ ಲಾಂಛನದಲ್ಲಿ ನಾವು ತ್ರಿಷಾ ಅಂತ ಒಂದು ಮೂವಿ ಮಾಡ್ತಿರೋದು ನಿಮಗೆ ಎಲ್ಲ ಗೊತ್ತೇ ಇದೆ. ಎಲ್ಲ ಒಂದು ಕ್ರೌಡ್ ಫಂಡಿಂಗ್, ಎಲ್ಲ ಸ್ನೇಹಿತರೆಲ್ಲ ಒಗ್ಗೂಡಿ ಎಲ್ಲ ಸ್ವಲ್ಪ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಮಾಡಿಕೊಂಡು ಮಾಡ್ತಾ ಇರೋ ಸಿನಿಮಾ ಇದು. ನಿಮಗೆಲ್ಲ ಗೊತ್ತೇ ಇದೆ, ಆಲ್ರೆಡಿ ನನ್ನ ಚಾನಲ್ಸ್ ನೋಡಿರ್ತೀರಾ, ಪತ್ರಿಕೆಗಳು ನೋಡಿರ್ತೀರಾ. ಇದಕ್ಕೆ ಹೈದರಾಬಾದ್ ಮತ್ತು ತೆಲಂಗಾಣ, ಆಂಧ್ರ ಪ್ರದೇಶ್ ಮತ್ತು ಕರ್ನಾಟಕದಾದ್ಯಂತ ಬಹಳಷ್ಟು ಜನ ಸ್ನೇಹಿತರು ನಮ್ಮ ಮೇಲೆ ಒಂದು ನಂಬಿಕೆ ಇಟ್ಟು ಸ್ನೇಹಾಲಯಂ ಕ್ರಿಯೇಷನ್ಸ್ ಬ್ಯಾನರ್ಗೆ ಒಂದಷ್ಟು ಫಂಡಿಂಗನ್ನು ಮಾಡಿದ್ರು. ನಾವು ಅದನ್ನು ಸಿನಿಮಾ ಈಗಾಗಲೇ 3 ಶೆಡ್ಯೂಲ್ ಕಂಪ್ಲೀಟ್ ಆಯಿತು. ಮೊನ್ನೆ 27ನೇ ತಾರೀಕಿಂದ 2ನೇ ತಾರೀಕುವರೆಗೂ ಸಮೇತ ಒಂದು ಶೆಡ್ಯೂಲನ್ನು ಮಾಡಿದ್ವಿ. ಹೈದರಾಬಾದ್ನಲ್ಲಿ ಒಂದು ಶೆಡ್ಯೂಲ್ ಮಾಡಿದ್ವಿ. ಇದಕ್ಕಿಂತ ಹೈದರಾಬಾದ್ ಮುಗಿಸ್ಕೊಂಡು ಮತ್ತೆ ಭಕ್ತರಹಳ್ಳಿಯಲ್ಲಿ ಒಂದು ಶೆಡ್ಯೂಲನ್ನು ಮಾಡಿದ್ವಿ. ಇದರಲ್ಲಿ ನಿಮಗೆಲ್ಲ ಗೊತ್ತಿದ್ದಂಗೆ ಸುಮನ್ ಸಾರು ಪ್ರಧಾನ ಪಾತ್ರದಲ್ಲಿ ನಟಿಸ್ತಾ ಇದ್ದಾರೆ. ಜೊತೆಗೆ ತುಮಕೂರಿನ ಖುಷಿಗೌಡ ಮತ್ತು ರಾಯಚೂರಿನ ಸೂರ್ಯ, ಆಮೇಲೆ ಬೆಳಗಾವಿನ ಮಹಂತೇಶ್ ಸಮೈ, ಆಮೇಲೆ ರಾಯಚೂರಿನ ಡಾಕ್ಟರ್ ಈಶ್ವರ್ ನಾಗನಾಥ್, ಹಾಗೆ ಚಿತ್ರದುರ್ಗದ ನಿಂಗರಾಜು ಮತ್ತು ಅವರ ಮಗ ಶರತ್ತು, ಹೀಗೆ ಬಹಳಷ್ಟು ಜನ, ಆಮೇಲೆ ಭಕ್ತರಹಳ್ಳಿ ರವಿ, ಈ ಥರ ಬಹಳಷ್ಟು ಜನ ಇದರಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಜೊತೆಗೆ ಕನ್ನಡದ ಒಂದಷ್ಟು ಜನ ಕಲಾವಿದರು ಸಮೇತ ಇದರಲ್ಲಿ ಆ್ಯಕ್ಟ್ ಮಾಡಿದ್ರು. ಮತ್ತೆ ಮತ್ತೆ ಮೂರನೇ ಶೆಡ್ಯೂಲಲ್ಲಿ ತೆಲುಗಿನ ಆನಂದ್ ಭಾರತಿ ಮತ್ತು ಟಾರ್ಜನ್ ಅವರು ಸಮೇತ ಬಂದರು. ಹಾಗೆ ನಮ್ಮ ಕನ್ನಡದ ಕಲಾವಿದರ ಲಕ್ಷ್ಮೀ ಕೃಷ್ಣಮೂರ್ತಿಯವರು ಇದರಲ್ಲಿ ಆ್ಯಕ್ಟ್ ಮಾಡಿದ್ರು. ಇದನ್ನು ಮುತ್ಸಂದ್ರ ಮತ್ತು ಕಂಬಳಿಪುರ ಅಂದರೆ ಹೊಸಕೋಟೆಯ ಸುತ್ತಮುತ್ತ ಈ ಲೊಕೇಶನ್ಗಳಲ್ಲಿ ಚಿತ್ರೀಕರಣ ಮಾಡಿದ್ವಿ. ಈಗ ಮತ್ತೆ ನಾಲ್ಕನೇ ಶೆಡ್ಯೂಲ್ ಹಬ್ಬ ಮುಗಿಸ್ಕೊಂಡು ಪ್ರಾರಂಭವನ್ನು ಮಾಡ್ತಾ ಇದ್ದೀವಿ. ಅಂದರೆ ಸಂಕ್ರಾಂತಿ ಹಬ್ಬದ ನಂತರ ಪ್ರಾರಂಭ ಮಾಡ್ತಾ ಇದ್ದೀವಿ. ಮೋಸ್ಟ್ಲಿ ಆಲ್ಮೋಸ್ಟ್ ಇದೇ ಲಾಸ್ಟ್ ಶೆಡ್ಯೂಲ್ ಆಗಿರಬಹುದು. ಫೈನಾನ್ಸ್ಲಿ ನಮಗೆ ಪರ್ಫೆಕ್ಟಾಗಿ ನಮ್ಮ ಜೊತೆ ಮಾತುಕತೆ ನಡೆಸಿದವರೆಲ್ಲ ನಮಗೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಇದೇ ಲಾಸ್ಟ್ ಶೆಡ್ಯೂಲ್ ಆಗಿರುತ್ತೆ. ಇಲ್ಲಾಂದರೆ ಮತ್ತೆ ಒಂದು ಶೆಡ್ಯೂಲನ್ನು ಮಾಡಬೇಕಾಗುತ್ತೆ ಏನೋ ಹೇಳೋಕ್ಕಾಗೋದಿಲ್ಲ. ಆದರೆ ಸುಮನ್ ಸರ್ ಅವರು ಮಾತ್ರ ನಮಗೆ ಡೇಟ್ಸನ್ನು ಕೊಟ್ಟಿದ್ದಾರೆ. ಅವರಿಗೆ thanks ಅನ್ನು ಹೇಳ್ಕೊಳ್ತಾ, ಈ ಶೆಡ್ಯೂಲಲ್ಲಾದ್ರೂ ಸ್ನೇಹಿತರುಗಳು ಯಾರಾದರೂ ಬಹಳ ಜನ ಅವಕಾಶಗಳನ್ನು ಕೇಳ್ತಾ ಇದ್ರಿ. ಈಗ ಫೈನಲ್ ಲಾಸ್ಟ್ ಶೆಡ್ಯೂಲ್ ಅಲ್ವಾ ಇದು, ಸೊ ಒಂದಷ್ಟು ಮಂದಿಗೆ ಅವಕಾಶವನ್ನು ಕೊಡೋಣ ಅಂತಲೇ ಎಲ್ಲ ಏರ್ಪಾಟು ಮಾಡ್ಕೊಂಡಿದ್ದೀನಿ. ನಿಮ್ಗೆ ಯಾರಿಗಾದರೂ ನಟಿಸಬೇಕು ಅಂತ ಆಸಕ್ತಿ ಇದ್ದರೆ ಈಗ ಸುಮನ್ ಅವರೊಂದಿಗೆ ಬಹಳ ಜನ ಅಂದರೆ ದೊಡ್ಡ ದೊಡ್ಡ ಕ್ಯಾರೆಕ್ಟರ್ ಬೇಕು ಸರ್ ಅನ್ನೋರು ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಯಾಕಂತಂದರೆ ಚಿಕ್ಕ ಚಿಕ್ಕ ಪಾತ್ರಗಳಿದೆ, ಈ ಪಾತ್ರಗಳನ್ನ ನಟಿಸಬೇಕು ಅನ್ನೋರು ಯಾರು ಬೇಕಾದಾದರೂ ಬರಬಹುದು. ಸೊ ಅವಕಾಶವು ಫ್ರೀಯಾಗೇ ಇರುತ್ತೆ. ಯಾಕಂದರೆ ಆ ಫೈನಲ್ ಶೆಡ್ಯೂಲ್, ಸೊ ಒಂದಷ್ಟು ಜನಕ್ಕೆ ಅವಕಾಶ ಕೊಡಬೇಕು. ಯಾಕೆ ಇದರಲ್ಲೂ ನಮ್ಮದೊಂದು ಸ್ವಾರ್ಥ ಏನಿರುತ್ತಪ್ಪ ಅಂತಂದರೆ, ಈಗ ಎಕ್ಸಾಂಪಲ್ ಬೇರೆ ಬೇರೆ ಜಿಲ್ಲೆಗಳಿಂದ ತಾಲೂಕುಗಳಿಂದ ಬಂದಿರ್ತೀರ ನೀವು, ಇದರಲ್ಲಿ ನಟಿಸಿದಾಗ ಈ ಚಿತ್ರ ಬಿಡುಗಡೆಯಾದಾಗ ನೀವು ನಿಮ್ಮ ಫ್ರೆಂಡ್ಸ್ಗಳಿಗೆ ನಿಮ್ಮ ರಿಲೇಷನ್ಸ್ಗೆ ಹೇಳ್ಕೊಳ್ತೀರಾ ಆ ಚಿತ್ರದಲ್ಲಿ ನಾನು ಮಾಡಿದ್ದೀನಿ ಅಂತ. ಆಗ ನಿಮ್ಮ ಸ್ನೇಹಿತರು ನಿಮ್ಮ ರಿಲೇಷನ್ ಸಮೇತ ಹೋಗಿ ಆ ಸಿನಿಮಾವನ್ನು ನೋಡಿದಾಗ ನಮ್ಮ ಸಿನಿಮಾ ಒಂದಷ್ಟು ಜನಕ್ಕೆ ರೀಚ್ ಆಗ್ತಾ ಹೋಗುತ್ತೆ. ಹಾಗಾಗಿ ಬಹಳಷ್ಟು ಜನ ಬೇರೆ ಬೇರೆ ತಾಲೂಕು ಮತ್ತು ಜಿಲ್ಲೆಗಳಲ್ಲಿ ಇರುವಂಥವರಿಗೆ ಇದರಲ್ಲಿ ಒಂದು ಅವಕಾಶವನ್ನು ಮಾಡಿಕೊಡಬೇಕು ಅಂತ ಒಂದು ತೀರ್ಮಾನ ಮಾಡಿದ್ದೀನಿ.
ಜೊತೆಗೆ ನಿಮಗೆ ಪೇಮೆಂಟು ಅದು ಇದು ಅಂತ ದಯವಿಟ್ಟು ಯಾರು ಕೇಳಬೇಡಿ. ಸೊ ಉಳಿದುಕೊಳ್ಳೋಕ್ಕೆ ವ್ಯವಸ್ಥೆ, ಊಟ ತಿಂಡಿ ಖಂಡಿತವಾಗ್ಲೂ ಇರುತ್ತೆ, ಅದು ಪ್ರಾಬ್ಲಮ್ ಇಲ್ಲ. ಆದರೆ ಸರ್ ನಾವು ಬಸ್ ಚಾರ್ಜ್ ಇಟ್ಕೊಂಡು ಬಂದಿದ್ದೀವಿ ಸರ್, ಟ್ರೈನ್ ಚಾರ್ಜ್ ಇಟ್ಕೊಂಡು ಬಂದಿದ್ದೀವಿ ಸರ್, ಅದನ್ನು ಕೊಡಿ ಅಂತ ಮಾತ್ರ ದಯವಿಟ್ಟು ಯಾರು ಕೇಳಬೇಡಿ. ಯಾಕಂದರೆ ನಿಮ್ಗೆ ಗೊತ್ತಿದೆ, ನಾವೇ ಎಲ್ಲ ಕ್ರೌಡ್ ಫಂಡಿಂಗ್ ಹಾಕ್ಕೊಂಡು ಮಾಡ್ತಾ ಇರೋಂಥದ್ದು. ಹಾಗಾಗಿ ದಯವಿಟ್ಟು ಅದನ್ನು ಮಾತ್ರ ಕೇಳಬೇಡಿ. ಅವಕಾಶವಂತೂ ಖಂಡಿತವಾಗ್ಲೂ ಕೊಡೋಕ್ಕೆ ನಾವು ಸಿದ್ಧ ಇದ್ದೀವಿ. ನೆಕ್ಸ್ಟ್ ಏನಪ್ಪ ಅಂತಂದರೆ, ಈಗ ಆ ಕೊನೆ ಇಷ್ಟವರೆಗೂ ಏನೋ ಕಷ್ಟಪಟ್ಟು ಮೂವ್ ಮಾಡ್ಕೊಂಡು ಬಂದ್ವಿ. ಈಗ ಈ ಕೊನೆ ಹಂತದ ಚಿತ್ರೀಕರಣ, ದಯವಿಟ್ಟು ನೀವೆಲ್ಲ ಒಂದು ಕಾಮೆಂಟ್ ರೂಪದಲ್ಲಿ ಆಲ್ the best ಅಂತೇಳಿ ಒಂದು ಮೆಸೇಜ್ ಕೊಟ್ಟರೆ ನನಗೆ ಅದೇ ತೃಪ್ತಿ, ಅದೇ ಆನಂದ. ಸೊ ನಿಮ್ಮ ಶುಭ ಹಾರೈಕೆಯಿಂದ ಈ ಸಿನಿಮಾ ಈಗ ಚಿತ್ರೀಕರಣ ಮುಗಿಸ್ಕೊಂಡು ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ಮಾಡಿ ಆದಷ್ಟು ಬೇಗ ಬೆಳ್ಳಿತೆರೆಗೆ ತರಕ್ಕೆ ನಾವು ಪ್ಲಾನ್ ಮಾಡ್ಕೊಂಡ್ವಿ. ಮತ್ತು ಸ್ನೇಹಿತರೊಬ್ಬರು ಕೇಳಿದ್ರೆ, ಸರ್ ಇದು ಕನ್ನಡನ ಅಥವಾ ತೆಲುಗ? ಇದು ಕನ್ನಡ, ತೆಲುಗು ಮತ್ತು ತಮಿಳು ಮೂರು ಲ್ಯಾಂಗ್ವೇಜಲ್ಲಿ ನಿರ್ಮಾಣ ಆಗ್ತಾ ಇರೋ ಚಿತ್ರ. ಮೂರು ಲ್ಯಾಂಗ್ವೇಜಲ್ಲಿ ಮಾಡ್ತಂದರೆ ಡೈರೆಕ್ಟ್ ನಾವು ತೆಲುಗು ಮೇಕಿಂಗು ಮತ್ತು ಕನ್ನಡ ಮೇಕಿಂಗನ್ನು ಮಾಡ್ಕೊಂಡು ತಮಿಳಿಗೆ ಡಬ್ಬನ್ನು ನಾವು ಮಾಡ್ಕೊಳ್ತಾ ಇದ್ದೀವಿ. ಹಾಗಾಗಿ ದಯವಿಟ್ಟು ಇದನ್ನು ನೋಡಿದವರು ನಿಮ್ಮ ಶುಭ ಹಾರೈಕೆ ಹೇಗಿರಬೇಕು ಅಂದರೆ ಕಾಮೆಂಟ್ನಲ್ಲಿ ದಯವಿಟ್ಟು ಆಲ್ the best sir ಅಥವಾ all the best entire Trisha team ಅಂತ ಒಂದು ಕಾಮೆಂಟು, ಆ ಒಂದು ಕಾಮೆಂಟ್ಗೋಸ್ಕರ ನಾನು ಎದುರು ನೋಡ್ತಾ ಇರ್ತೀನಿ. ಧನ್ಯವಾದಗಳು. ಕಾಮೆಂಟ್ ಮಾಡ್ತೀರಲ್ವ, ಹಾಗೆ ಒಂದು ಲೈಕ್ ಕೊಟ್ಟು ಒಂದು ಕಾಮೆಂಟ್ ಮಾಡಿ. ನಮಸ್ಕಾರ, ನಿಮ್ಮ ಗಾಂಧಿ.